ಬಿಟ್ಟು ಇದ್ದೀವಂದ್ರೆ ಬರ್ಬೇಕಿಂತ ತಾರೀಕು ಅಂತೇಳಿ ಬುಕ್ ಅಲ್ಲೇ ಫೋನ್ಯಾಗೆ. ಇಷ್ಟು ಅನುಕೂಲ ಆಗ್ಯದ ಯೂಟ್ಯೂಬ್ ಚಾನಲ್ದಿಂದ. ಅದಕ್ಕೆ ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥವ್ರು 101 ರೂಪಾಯಿ ಕೊಟ್ಟಿದೆ ಪೂರ್ಣ. ಬೇಡ ಕಲಿಬೇಡ ತಂಗಿ, ಗಟ್ಟಿ ಗಂಡನ ಮಾಡಿಕೊಂಡು ಕಟ್ಟಿಕೋರು ತಾಳಿ, ಗಂಡ ದೇವರು ಅನ್ನುವಂಥದ್ದು ಈ ಸಿದ್ಧಾಂತದ ಜಗತ್ತದಲ್ಲಿ.
ಒಂದ್ ಬೆಳಕಿಗೆ ಬರ್ತಿ.
ಹೌದಪ್ಪ, ಇವರು ಗಂಡಸರ ಮ್ಯಾಗ ಕಾಲು ಇಟ್ಟು ಏರೋರು, ತಲೆ ಮ್ಯಾಗ ಕಾಲು ಕೊಟ್ಟು ಏರೋರು ಇವರು.
ಹಂಗೆಲ್ಲ ಮಾಡಿದ್ರೆ ಸಾಧ್ಯ ಇಲ್ಲ ತಂಗಿ, ನೀ ಮುಟ್ಟಕ್ಕೆಲ್ಲ ಹೋಗಿ ಎಲ್ಲಿ. ಅದಕ್ಕಾಗಿ ಏನ್ ಹೇಳ್ತಾರ ಅವರು? ಏ ಕೆಟ್ಟ ನಡತಿ ಕಲಿತು ಬಿಟ್ಟು, ಕೆಟ್ಟ ನಡತಿಯ ಕಲಿತು ಬಿಟ್ಟು, ಗಟ್ಟಿ ಕೋರ. ಆ ಹೆಂಡತಿಗೆ ಗಂಡನ ದೇವ್ರ ಖಂಡಿತ ನುಡಿ ಕೇಳಿ, ಮಂಡಲಾಕ್ಷಿ ಮಾರ್ತಂಡಗ ಕೈ ಹಿಡಿದು ಬಾಳಿ, ಗಂಡ ನಿಲ್ಲದ ಗಂಡ್ರಾಮಿಗೆ ಅಂತಾರ ಗೈಯಾಳಿ, ಗಂಡ ನಿಲ್ಲದ ಗಂಡ್ರಾಮಿಗೆ ಅಂತಾರ ಗೈಯಾಳಿ. ಗಟ್ಟಿ ಗಂಡನ
ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಕೆಟ್ಟ ನಡತಿ ಕಲತು ಬಿಟ್ಟು, ಕೆಟ್ಟ ನಡತಿ ಕಲತು ಬಿಟ್ಟು,
ತಿರಗಬೇಡ ಕಟ್ಟಿ ಗಂಡನ ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಎಲ್ಲ ಮುಗಿಸಿ ಆಗ್ಯಾಳು ಹಬ್ಬಾಕಿ. ಆ ಎಲ್ಲ ಮುಗಿಸಿ ಆಗ್ಯಾಳ ಒಬ್ಬಾಕಿ ಎಲ್ಲವ್ವನ ಸೂಳಿ, ಅಲ್ಲ ದಗದ ನಾಳಿಗೂ ನಿನಗೂ ಬರುದೇ ಇದೆ ಪಾಳಿ, ಅಲ್ಲದ ಮಾಡಿ ಇಲ್ಲಿಲ್ಲನ್ನಕಿ ಊರಿಗೆ ನಿವಾಳಿ, ಅಲ್ಲದ ಮಾಡಿ ಇಲ್ಲಿಲ್ಲನ್ನಕಿ ಊರಿಗೆ ನಿವಾಳಿ.
ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಕೆಟ್ಟ ನಡತಿ ಕಲತು ಬಿಟ್ಟು, ಕೆಟ್ಟ ನಡತಿ ಕಲತು ಬಿಟ್ಟು,
ತಿರಗಬೇಡ ಚಾಲಿ, ಗಟ್ಟಿ ಗಂಡನ ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಹೆಣ್ಣಿನ ಗುಣ ಪದ್ಧತಿ ಕಲ್ಕೋ, ಹೆಣ್ಣಿನ ಗುಣ ಪದ್ಧತಿ ಕಲ್ಕೋ, ತಿರುಗಿ ಹಳ್ಳಿ ಪಳ್ಳಿ ಕೆಣಕಿ ಕ್ಯಾರ ಹಾಕಿಕೊಂಡು ತಿಣಕ ಬೇಡ ಮಳ್ಳಿ, ಗಣಕ ಹೆಣಕ ಬಿಟ್ಟಿದ್ದಲ್ಲ ನಾಳೆ ಆಕಾಶದಾಳಿ, ಗಣಕ ಹೆಣಕ ಬಿಟ್ಟಿದ್ದಲ್ಲ ನಾಳೆ ಆಕಾಶದಾಳಿ.
ಗಟ್ಟಿ ಗಂಡನ ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಕೆಟ್ಟ ನಡತಿ ಕಲತು ಬಿಟ್ಟು, ಕೆಟ್ಟ ನಡತಿ ಕಲತು ಬಿಟ್ಟು ತಿರಗಬೇಡ ಚಾಲಿ. ಗಟ್ಟಿ ಗಡನ ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಹೆಣ್ಣಿನ ಗುಣ ಪದ್ಧತಿ ಕಲಕೋ. ಆ ಹೆಣ್ಣಿನ ಗುಣ ಪದ್ಧತಿ ಕಲ್ಕೋ ಅಂತ ಹೇಳ್ಯಾರ.
ಹೌದಪ್ಪ.
ಹ್ಯಾಂಗ
ಹೆಣ್ಣಿನಲ್ಲಿರುವಂತ ಪದ್ಧತಿ
ನಡ್ತಿ ಚಲೋ ಬೇಕತ್ತೀರಿ.
ಇಲ್ಲ. ಅದಕ್ಕೆ ಹೇಳಿಲ್ಲೇನು,
ಹಾ,
ಹೆಂಗತ್ತ?
ಹೆಣ್ಣಿಗೆ ಏನು ಶೃಂಗಾರದರಿ?
ಏನು ಸಿಂಗಾರಪ್ಪ ಅದು?
ಏನ್ ಸಿಂಗಾರ? ಬೆಳ್ಳಿ ಬಂಗಾರ
ಬೆಳ್ಳಿ ಬಂಗಾರ ವಜ್ರ ವೈಢೂರ್ಯ ಹಾಕೊಂಡು ನೀನು ತಿರುಗಾಡದ ಶೃಂಗಾರ ಅಲ್ಲ ಅದು.
ಹೂವು ಹಾಕೊಂಡು ಅಲ್ಲ.
ಮತ್ತೆ ಯಾವ್ದು?
ಯಾವಾಗತ್ತೀರಿ?
ಅಲ್ಲಿ ಹೇಳ್ಯಾರಲ್ಲ ಮಹಾತ್ಮರು ಹೇಳ್ಯಾರ ಒಂದು ಕಡೆ ಏನಂತ, ನೀರಿಗೆ ನೀರಿಗೆ ನೈದಿಲೆ ಶೃಂಗಾರ,
ಹೌದು ಹೌದ.
ಹೌದು.
ನೀರಿಗೆ ನೈದಿಲೆಯ ಶೃಂಗಾರ, ಗಗನಕ್ಕೆ ಚಂದ್ರನ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ,
ಹೌದಾ?
ಹೌದು,
ಒಳ್ಳೆ ಗುಣ ಇರ್ಬೇಕತ್ತ.
ನಾರಿಮಣಿಗೆ ಗುಣವೇ ಶೃಂಗಾರ ಅಂತ.
ಒಳ್ಳೆ ಗುಣ ಪದ್ಧತಿ ಕಲಿಯತ್ತೀರಿ.
ಹೌದು ಹೌದು.
ಆ ಹೆಣ್ಣಿನ ಗುಣ ಪದ್ಧತಿ ಕಲ್ಕೋ ತಿರುಗಿ ಹಳ್ಳಿ ಪಳ್ಳಿ ಅಂತಾರ.
ಹೇಳ್ಲ.
ಕೂಡಲ ಸಂಗನ ಶರಣರನ್ನು ಸುಲಿಗೆ ವಿಭೂತಿಯ ಶೃಂಗಾರ ಅಂತಂದಾರ.
ಹೌದು ಹೌದು ಹೌದು.
ನೋಡ್ ತಂಗಿ ಹಿಂಗ ವಚನವ.
ಮತ್ತ ಗಣಕ ಹೆಣಕ ಬಿಟ್ಟಿದ್ದಲ್ಲ, ನಿನ್ನ ಹೆಣಕ ಬಿಡಲತ್ತದ ಲೆಕ್ಕ.
ಹೌದು.
ಹೌದಾ?
ಲೆಕ್ಕ ಚುಕ್ತ ಆಗ್ಬೇಕು.
ರೊಕ್ಕ ಕೊಟ್ಟು ಹೋಗ್ಬೇಕು.
ಆಗ್ಬೇಕ.
ಆ ಗಣಕ ನಿನ್ನ ಹೆಣಕ ಬಿಟ್ಟಿದ್ದಲ್ಲ, ನಾಳೆ ಆಕಾಶ ದಾಳಿ ಅಂತಂದಾರ ಅವರು.
ಹೌದು,
ಹ್ಯಾಂಗತ್ತಾರ ಹೇಳ್ರಲ್ಲ.
ಹೌದಪ್ಪ.
ಸತ್ಯವಾದ ಮಾತ.
ಹಾ.
ಹೆಣ್ಣಿನ ಗುಣ ಪದ್ಧತಿ ಕಲಕೋ ತಿರುಗಿ ಹಳ್ಳಿ ಪಳ್ಳಿ, ಕೆಣಕಿ ಕ್ಯಾರ ಹಾಕಿಕೊಂಡು ತಿಣಕ ಬೇಡ ಬಳ್ಳಿ, ಗಣಕ ಹೆಣಕ ಬಿಟ್ಟಿದ್ದಲ್ಲ ನಾಳೆ ಆಕಾಶ ದಾಳಿ, ಗಣಕ ಹೆಣಕ ಬಿಟ್ಟಿದ್ದಲ್ಲ ನಾಳೆ ಆಕಾಶ ದಾಳಿ. ಹಾ
ಕಟ್ಟಿಗಡನ ಮಾಡಿಕೊಂಡು ಕಟ್ಟಿ
ಹಾ
ಕೆಟ್ಟ ನಡತಿ ಕಲತು ಬಿಟ್ಟು, ಕೆಟ್ಟ ನಡತಿ ಕಲತು ಬಿಟ್ಟು ತಿರುಗಬೇಡ ಚಾಲಿ. ಗಟ್ಟಿಗಡನ ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಉದಾಲಿಕನ ಸತಿ ಚಂಡಿ, ಉದಾಲಿಕನ ಸತಿ ಚಂಡಿ, ಶಿಲೆ ರೂಪ ತಾಳಿ, ಅಹಿಲ್ಯಾನ ಕತಿ ಕೇಳಿಕೋ ತಿನ್ಬ್ಯಾಡ ಹೊಳ್ಳಿ ಹೊಳ್ಳಿ, ಅನಿಲ ನೀಲರಂತೆ ಬಾಳು ಶೀಲ ತನಕ ಹೊಗಳಿ, ಅನಿಲ ನೀಲರಂತೆ ಬಾಳು ಶೀಲ ತನಕ ಹೊಗಳಿ.
ಗಟ್ಟಿಗಡನ ಮಾಡಿಕೊಂಡು ಕಟ್ಟಿ ಕೊರತಾಳೆ. ಕೆಟ್ಟ ನಡತಿ ಕಲತು ಬಿಟ್ಟು, ಕೆಟ್ಟ ಕಲತು ಬಿಟ್ಟು ತಿರಗಬೇಡ ಚಾಲಿ, ಗಟ್ಟಿ ಗಂಡನ ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಪತಿಯ ದೇವರೆಂದು ಪೂಜಿಸು. ಪತಿಯ ದೇವರೆಂದು ಪೂಜಿಸು, ಯಾತಕ ಊರು ರಗಾಳಿ. ಅತ್ಯಾಚಾರದ ನುಡಿ ಎತ್ತ ಬ್ಯಾಡ, ಬಾಯಿಗೆ ಹಾಕುವ ಗಾಳಿ. ಸತ್ತು ಹೋಗ್ಯಾವ ಇಂಥವ ಎಷ್ಟೋ ಸ್ವಾನ ಬೊಗಳಿ ಬೊಗಳಿ. ಸತ್ತು ಹೋಗ್ಯಾರ ಇಂಥವರೆಷ್ಟೋ ಸ್ವಾನ ಬೊಗಳಿ ಬೊಗಳಿ.
ಗಟ್ಟಿ ಗಂಡನ ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಆ ಕಟ್ಟಿ ಕೊರತ
ಕೆಟ್ಟ ನಡತಿ ಕಲಿತು ಬಿಟ್ಟು, ಕೆಟ್ಟ ನಡತಿ ಕಲಿತು ಬಿಟ್ಟು ತಿರಗಬೇಡ ಚಾಲಿ, ಗಟ್ಟಿ ಗಂಡನ ಮಾಡಿಕೊಂಡು ಕಟ್ಟಿ
ಅಂದೆ ವಾಡಿಗೆ ಹಿಂದೆ ನಡಿಯೇ ಹಾರುದು ಕೆಂದೂಳಿ. ಸದಾನಂದ ಮಲ್ಲೇಶಾನ ಆನಂದ ಪವಳಿ. ಹೊಂದಿಕೋರ ಗೈವಿಶಾನ ಅನುಬೇಡ ಎಂದ ನಾಳೆ. ಹೊಂದಿಕೋರ ಗೈವಿಶಾನ ಅನುಬೇಡ ಎಂದ ನಾಳೆ.
ಗಟ್ಟಿಗಣನ ಮಾಡಿಕೊಂಡು ಕಟ್ಟಿ ಕೊರತಾಳೆ. ಕೆಟ್ಟ ನಡತಿ ಕಲಿತು ಬಿಟ್ಟು, ಕೆಟ್ಟ ನಡತಿ ಕಲಿತು ಬಿಟ್ಟು ತಿರಗಬೇಡ ಚಾಲಿ, ಗಟ್ಟಿಗಣನ ಮಾಡಿಕೊಂಡು ಕಟ್ಟಿ ಕೊರತಾಳೆ.
ಮಾಡಿಕೊಂಡು ಏ ಕೆಟ್ಟ ನಡತಿ ಕಲಿತೋ ಬಿಟ್ಟು, ಕೆಟ್ಟ ನಡತಿ ಕಲಿತೋ ಬಿಟ್ಟು ಬ್ಯಾಡ ಚಾಳಿಯ ಮಾಡಿಕೊಂಡು ಕಟ್ಟಿ ಕೊರತಾಳ. ಆ.